ನಮ್ಮ ಹೆಸರು ಕೆ ರಾಘವೇಂದ್ರ ಅಂತೇಳಿ. ನಾವು ಈ ದೇವಸ್ಥಾನದ ಧರ್ಮಕರ್ತರು. ಹಾಗೂ ಈ ದೇವಸ್ಥಾನವು 2012 12/24ರಂದು ಪ್ರತಿಷ್ಠಾನಾಗಿ ಇವತ್ತಿನಕ್ಕೆ 12 ವರ್ಷ, ಅಂದರೆ ಒಂದು ಪರ್ಯಾಯ ದೇವಸ್ಥಾನವು ನಿರ್ಮಾಣಗೊಂಡು ಇವತ್ತಿಗೆ 12 ವರ್ಷಗಳು ಆಗಿದೆ. ಆದ್ದರಿಂದ 12ನೇ ವರ್ಷದ ಮಹೋತ್ಸವವನ್ನು ಇಂದು, ಅಂದರೆ 5/12/2024ರಂದು ಹಮ್ಮಿಕೊಂಡಿದ್ದೇವೆ, ಅಂದರೆ ಗುರುವಾರದಂದು ಹಮ್ಮಿಕೊಂಡಿದ್ದೇವೆ. ಇವತ್ತು ಮುಂಜಾನೆ ಪ್ರಾತಃ ಕಾಲದಲ್ಲಿ ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಪರಮೇಶ್ವರ ಹಾಗೂ ಕಲಿಯುಗ ವರದ ಶ್ರೀ ಧರ್ಮಶಾಸ್ತನ ಮುಂಜಾನೆ ಪ್ರಾತಃ ಕಾಲದಲ್ಲಿ ಶುದ್ಧೋದಕ ಸ್ನಾನ, ಪಂಚಾಮೃತ ಸ್ನಾನ, ಅಷ್ಟದ್ರವ್ಯಾಭಿಷೇಕ ಇತ್ಯಾದಿಗಳನ್ನು ಮಾಡಿ ಪುಷ್ಪಾಲಂಕಾರದೊಂದಿಗೆ ಹಾಗೂ ನವಗ್ರಹ ಶಾಂತಿ, ನವಗ್ರಹ ಆರಾಧನೆ ಹಾಗೂ ಎಲ್ಲ ದೇವತೆಗಳ ಹೋಮ ಹಾಗೂ ಇವತ್ತು ನಮ್ಮ ದೇವಸ್ಥಾನದ ಪ್ರಧಾನ ಕಲಶಾಭಿಷೇಕ, ಅಂದರೆ ಇದನ್ನು ಕುಂಭಾಭಿಷೇಕ ಅಂತೇಳಿ ಕರಿತೇವೆ. ಹಾಗೂ ಇವತ್ತಿನ ಸಂಜೆ ಸತ್ಯವಾಣಿ ನಗರ ಹಾಗೂ ಇಂದಿರಾನಗರ ಪ್ರಧಾನ ರಸ್ತೆಯಲ್ಲಿ ಸ್ವಾಮಿಯ ಮೆರವಣಿಗೆ ಸಂಜೆ ನಡೆಯುತ್ತದೆ.
ಟೆಂಪಲ್ಲು ಮೊದಲಿನಿಂದ ಇವರೇ ನೋಡ್ಕೊಂಡು ಬಂದು ಕಟ್ಟಿ ಧರ್ಮಕರ್ತ. ನಾವು ಸತಿ ಒಂದು 20 ವರ್ಷ ಮಾಲ ಹಾಕಿದ್ವಿ. ಪ್ರತಿ ವರ್ಷ ಮಾಡ್ತಾಯಿದ್ರು. ಮತ್ತು ಸ್ವಲ್ಪ ಗ್ಯಾಪ್ ಇತ್ತೈತೆ, ಇವಾಗ ಮತ್ತೆ ಕಂಟಿನ್ಯೂಷನ್ ಮಾಡ್ತಾಯಿದ್ದಾರೆ. ಈ ಮಾಲ ಹಾಕಿದ್ದ ಅಯ್ಯಪ್ಪ ಸ್ವಾಮಿ ಅವರು ಶಬರಿಮಲೆ ಹೋಗೋವ್ರಿಗೆ ಎಲ್ಲರೂ ಅಯ್ಯಪ್ಪ ಸ್ವಾಮಿ ಕೃಪಾ ಅವ್ರ ಮೇಲೆ ಇರಬೇಕಂತ ನಾವು ದೇವರನ್ನೇ ಪ್ರಾರ್ಥನೆ ಮಾಡ್ತಾಯಿದ್ವಿ.
ಅಪ್ಪ ಸ್ವಾಮಿ, ಇದು ಮಂಡಲ ಪೂಜೆ ಕಾರ್ಯಕ್ರಮ 12 ವರ್ಷದ ವಾರ್ಷಿಕೋತ್ಸವ ನಡ್ತಾ ಇದೆ. ಎಲ್ಲರೂ ಸಹಕರಿಸ್ತಿದ್ದಾರೆ. ಇದು ದೇವ್ರ ದೇವರಿಂದ ದೇವ್ರ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ಇಲ್ಲಿ ತನಕ ನಡ್ಕೊಂತ ಬರ್ತಾ ಇದೆ. ಗುರುಸ್ವಾಮಿಗಳಾಗುವಂಥ ರಾಘವೇಂದ್ರ ಸ್ವಾಮಿ, ಇನ್ನು ರಘುಸ್ವಾಮಿ, ಚಂದ್ರಸ್ವಾಮಿ ಎಲ್ಲ ಅವರು ಸರ್ಕಾರದಿಂದ, ಸೋಮಸ್ವಾಮಿ, ಇವರೆಲ್ಲ ಸಹಕಾರದಿಂದ ಈ ಪೂಜೆಗಳು ವರ್ಷ ವರ್ಷ ನಡ್ತಾ ಇದ್ದಾವೆ. ಇದು ಹಿಂಗೆ ನಡಿಬೇಕಂತ ಎಲ್ಲರೂ ದೇವ್ರನ್ನ ಬೇಡ್ಕೊತಾ ಇದ್ದೀವಿ.